ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಚಾತುರ್ಮಾಸದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಚಾತುರ್ಮಾಸ್ಯ ಯಾವಾಗಿಂದ ಶುರುವಾಗ್ತಾ ಇದೆ ಮತ್ತು ಯಾವಾಗ ಕೊನೆ ಆಗುತ್ತೆ, ಹಾಗೆ ಚಾತುರ್ಮಾಸದಲ್ಲಿ ನಾವು ಯಾವ ಯಾವ ಒಂದು ನಿಯಮವನ್ನು ಪಾಲಿಸಬೇಕು, ಚಾತುರ್ಮಾಸವನ್ನು ಹೇಗೆ ಆಚರಣೆಯನ್ನು ಮಾಡಬೇಕು ಮತ್ತು ಚಾತುರ್ಮಾಸ್ಯದ ಮಹತ್ವ, ಹಾಗೆಯೇ ಕೆಲವೊಂದು ವಿಷಯಗಳನ್ನು ಮುಖ್ಯ ಪೀಠಿಕೆಯಾಗಿ ನಾವು ಇವತ್ತು ತಿಳ್ಕೊಳ್ಳೋಣಂತೆ. ಮೊದಲನೇದಾಗಿ ನಾನು ಇವತ್ತು ಯಾಕೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಅಂದರೆ, ಚಾತುರ್ಮಾಸದ ದಾನಗಳನ್ನು ತುಂಬ ಜನ ಕೇಳ್ತಾ ಇದ್ದೀರಾ, ಮತ್ತು ಯಾವ್ಯಾವ ವ್ರತಗಳನ್ನು ಮಾಡ್ಬೋದು ಅದೆಲ್ಲ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಮುಖ್ಯವಾಗಿ ನಾವು ಮೊದಲನೇದಾಗಿ ಚಾತುರ್ಮಾಸ್ಯ ಯಾವಾಗ ಶುರುವಾಗ್ತಾ ಇದೆ ಅದನ್ನು ತಿಳ್ಕೊಬೇಕು. ಆಮೇಲೆ ಚಾತುರ್ಮಾಸದಲ್ಲಿ ಮಾಡ್ತಕ್ಕಂತಹ ವ್ರತ ನಿಯಮಗಳು ಅದರ ಬಗ್ಗೆ ಕ್ರಮವಾಗಿ ತಿಳಿತಾ ಹೋಗೋಣಂತೆ. ಯಾಕಂದರೆ ಇದು ಒಂದು ವಿಡಿಯೋದಲ್ಲಿ ಮುಗಿಯುವಂತಹ ವಿಷಯ ಅಲ್ಲ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ. ತುಂಬ ವ್ರತಗಳಿದ್ದಾವೆ, ತುಂಬ ಮಾಡೋದಕ್ಕೆ ದಾನ ಧರ್ಮಗಳಿದ್ದಾವೆ ಚಾತುರ್ಮಾಸದಲ್ಲಿ. ಚಾತುರ್ಮಾಸ್ಯ ಅಂದ್ರೇ ನಮಗೊಂದು ಒಳ್ಳೆ ಪರ್ವಕಾಲ ಅಂತ ತಿಳಿತೀವಿ. ಯಾಕೆ ಅಂದರೆ ಒಂದು ನಾಲ್ಕು ತಿಂಗಳು ನಾವು ಎಷ್ಟು ದಾನ ಧರ್ಮ ಪೂಜೆ ಪುನಸ್ಕಾರ ಆಮೇಲೆ ರಂಗೋಲಿಗಳು ವ್ರತಗಳು ಎಷ್ಟು ಮಾಡ್ತೀವೋ ಅನಂತ ಪಟ್ಟು ಫಲ ಇದೆ ಅದಕ್ಕೆ. ಅದಕ್ಕೋಸ್ಕರ ಎಲ್ಲರೂ ಉಪಯೋಗವನ್ನು ಮಾಡ್ಕೋಬೇಕು ನಾವು. ಹಾಗಾಗಿ ಮೊದಲನೇದಾಗಿ ನಾವು ಚಾತುರ್ಮಾಸ್ಯ ಯಾವಾಗ ಶುರುವಾಗ್ತಾ ಇದೆ ಅದನ್ನೆಲ್ಲ ತಿಳ್ಕೊಳ್ಳೋಣಂತೆ. ಮತ್ತು ಚಾತುರ್ಮಾಸದಲ್ಲಿ ಬರ್ತಕ್ಕಂತಹ ದಿನಗಳು, ವಿಶೇಷ ದಿನಗಳು, ತುಂಬ ಹಬ್ಬಗಳು ಎಲ್ಲ ಬರುತ್ತೆ ಅದರೊಳಗೇನೆ. ಅದ್ರ ಬಗ್ಗೆ ಕ್ರಮವಾಗಿ ಆಗಿಂದಾಗೆ ನಾನು ಹೇಳ್ತಾ ಹೋಗ್ತೀನಿ. ಈಗ ಯಾಕೆ ಇಷ್ಟು ಬೇಗ ನಾನು ಚಾತುರ್ಮಾಸದ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಇನ್ನೂ ಒಂದು ಹದಿನೈದು ಇಪ್ಪತ್ತು ದಿನಗಳ ಕಾಲ ನಮಗೆ ಟೈಮ್ ಇದೆ. ಮುಂಚೆನೇ ನಾವು ಚಾತುರ್ಮಾಸ್ಯದ ಬಗ್ಗೆ ತಿಳ್ಕೊಂಡ್ರೆ ನೀವೆಲ್ಲನೂ ಯಾವ್ಯಾವ ವ್ರತಗಳನ್ನು ಮಾಡ್ಕೋಬೇಕು, ಯಾವ ದಾನಗಳನ್ನು ಮಾಡಬೇಕು ಅಂತ ಅಂದ್ಕೊತೀರೋ ಅದೆಲ್ಲನೂ ತಿಳ್ಕೊಬೋದು. ನಿಮಗೆ ಸುಲಭವಾದದ್ದು, ನಿಮಗೆ ಅನುಕೂಲವಾದದ್ದನ್ನು ನೀವು ಮಾಡ್ಕೋಬೋದು. ಮತ್ತು ಅದಕ್ಕೆಲ್ಲ ತಯಾರಿಯನ್ನು ನೀವು ಮುಂಚೆನೇ ಮಾಡಿಟ್ಕೋಬೋದು. ನಾವು ಈಗ ಒಂದು ವಾರ ಇದೆ, ಒಂದು ನಾಲ್ಕು ದಿನ ಇದೆ ಅನ್ನೋವಾಗ ಹೇಳಿದ್ರೆ ತುಂಬ ಕಷ್ಟ. ಆಮೇಲೆ ಇದನ್ನು ಒಂದು ವೀಡಿಯೋದಲ್ಲಿ ಹೇಳೋಕ್ಕಾಗಲ್ಲ ಅಂತ ಹೇಳಿದೆ. ಅದಕ್ಕೋಸ್ಕರ ತುಂಬ ವೀಡಿಯೋಗಳನ್ನು ಮಾಡಬೇಕಾಗುತ್ತೆ ಚಾತುರ್ಮಾಸದ ವೀಡಿಯೋಗಳು. ಅದಕ್ಕಾಗಿ ಹೋದ ವರ್ಷವೂ ನಾನು ತುಂಬ ಹೇಳಿದ್ದೀನಿ. ಯಾಕಂದರೆ ಅಧಿಕ ಮಾಸ ಬಂದಿತ್ತು, ತುಂಬ ರಂಗೋಲಿಗಳು ದಾನಗಳು ಎಲ್ಲ ಹೇಳಿದ್ದೆ. ಮತ್ತು ಈ ವರ್ಷ ನಾಲ್ಕು ತಿಂಗಳು ಚಾತುರ್ಮಾಸ್ಯ ಇರುತ್ತೆ. ಅದಕ್ಕೋಸ್ಕರ ಚಾತುರ್ಮಾಸ್ಯದಲ್ಲಿ ಯಾವ್ಯಾವ ದಾನಗಳನ್ನು ಮಾಡಬೇಕು, ಯಾವ ರಂಗೋಲಿಗಳನ್ನು ಹಾಕ್ಕೋಬೇಕು ವಿಶೇಷವಾಗಿ ಅದನ್ನೆಲ್ಲ ನಿಮಗೆ ಇನ್ಮೇಲೆ ತಿಳಿಸ್ತಾ ಹೋಗ್ತೀನಂತೆ. ನಾನು ಬೇಗನೆ ಹೇಳಿದ್ರೆ ನಿಮಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಈಗ ನಾನು ಚಾತುರ್ಮಾಸ್ಯ ಯಾವಾಗ ಶುರುವಾಗುತ್ತೆ ಅದ್ರ ಬಗ್ಗೆ ಮೊದಲನೇದಾಗಿ ತಿಳ್ಕೊಳ್ಳೋಣಂತೆ. ಚಾತುರ್ಮಾಸ್ಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂಲೈ ಹದಿನೇಳನೇ ತಾರೀಕು, ಅಂದರೆ ಮುಂದಿನ ತಿಂಗಳು ಜೂಲೈ ಹದಿನೇಳನೇ ತಾರೀಕು ಬುಧವಾರ ಏಕಾದಶಿ ಬರ್ತಾಯಿದೆ. ಆಷಾಢ ಶುದ್ಧ ಏಕಾದಶಿ, ಅವತ್ತು ಪ್ರಥಮ ಏಕಾದಶಿ ಅಂತ ಕರಿತೀವಿ. ಅವತ್ತಿನ ದಿನದಿಂದ ಚಾತುರ್ಮಾಸ್ಯ ಶುರುವಾಗುತ್ತೆ. ಎಲ್ಲಿಯ ತನಕ? ನವೆಂಬರ್ ತಿಂಗಳಲ್ಲಿ ಮಂಗಳವಾರ ಹನ್ನೆರಡನೇ ತಾರೀಕು ಏಕಾದಶಿ ಬಂದಿದೆ. ನಾನು ಮತ್ತೆ ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅವತ್ತಿಗೆ ಚಾತುರ್ಮಾಸ್ಯ ಮುಗಿಯುತ್ತೆ. ಅಂದರೆ ಉತ್ಥಾನ ದ್ವಾದಶಿ ಏನು ನಾವು ಆಚರಣೆಯನ್ನು ಮಾಡ್ತೀವಲ್ವ, ಹಿಂದಿನ ದಿವಸ ಏಕಾದಶಿಗೆ ಚಾತುರ್ಮಾಸ್ಯ ಮುಗಿಯುತ್ತೆ. ಹಾಗಾಗಿ ನಾಲ್ಕು ತಿಂಗಳು ನಾವು ಆಚರಣೆಯನ್ನು ಮಾಡ್ತೀವಿ. ಚಾತುರ್ಮಾಸ್ಯ ಅಂದ್ರೆ ಗೊತ್ತಾಗುತ್ತೆ ನಿಮಗೆ, ನಾಲ್ಕು ತಿಂಗಳ ಒಂದು ವ್ರತಾಚರಣೆ ಅಂತ. ಇನ್ನು ಚಾತುರ್ಮಾಸ್ಯದಲ್ಲಿ ನಾಲ್ಕು ತಿಂಗಳು ಬೇರೆ ಬೇರೆ ಭಗವಂತನ ರೂಪಗಳನ್ನು ನಾವು ಆರಾಧನೆಯನ್ನು ಮಾಡ್ತೀವಿ. ಮೊದಲನೇ ತಿಂಗಳು ಶ್ರೀಧರ ರೂಪಿ ಪರಮಾತ್ಮ, ಎರಡನೇ ತಿಂಗಳು ಹೃಷಿಕೇಶ ರೂಪಿ ಪರಮಾತ್ಮ, ಆಮೇಲೆ ಮೂರನೇ ತಿಂಗಳು ಪದ್ಮನಾಭ ರೂಪಿ ಪರಮಾತ್ಮ, ನಾಲ್ಕನೇ ತಿಂಗಳು ದಾಮೋದರ ರೂಪಿ ಪರಮಾತ್ಮನನ್ನು ನಾವು ಆರಾಧನೆಯನ್ನು ಮಾಡ್ತೀವಿ. ಹೀಗೆ ಆಷಾಢ ಶುದ್ಧ ಏಕಾದಶಿಯ ದಿವಸ ಪ್ರಥಮ ಏಕಾದಶಿ ಅಂತ ಕರಿತೀವಿ. ಮತ್ತು ಅವತ್ತಿನ ದಿವಸ ದಕ್ಷಿಣಾಯಣ ಪರ್ವಕಾಲ ಶುರುವಾಗುತ್ತೆ. ಹಾಗೆಯೇ ಶಯನಿ ಏಕಾದಶಿ ಅಂತಾರೆ, ಆಮೇಲೆ ದೇವಶಯನಿ ಏಕಾದಶಿ ಅಂತಲೂ ಕರೀತಾರೆ. ಯಾಕೆ ಹೀಗೆ ಕರೀತಾರೆ ಅಂತಂದರೆ, ಈ ಒಂದು ನಾಲ್ಕು ತಿಂಗಳು ಭಗವಂತ ಯೋಗ ನಿದ್ರೆಗೆ ಹೋಗ್ತಾನೆ. ಅದಕ್ಕೋಸ್ಕರ ನಾವು ನಾಲ್ಕು ತಿಂಗಳು ನಾವು ವಿಶೇಷವಾದ ದಾನ ಧರ್ಮಗಳು, ಪೂಜೆಗಳು, ವ್ರತಗಳು ಇದನ್ನು ನಾವು ಕೈಗೊಂಡ್ರೆ ವಿಶೇಷ ಫಲ ಇದೆ ಅಂತ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಹಾಗೆ ಭಗವಂತ ಏಕಾದಶಿಯ ದಿವಸ ಅಂದರೆ ಆಷಾಢ ಶುದ್ಧ ಏಕಾದಶಿಯ ದಿವಸ ಯೋಗ ನಿದ್ರೆಗೆ ಹೋದಂತಹ ಪರಮಾತ್ಮ ಕಾರ್ತೀಕ ಶುದ್ಧ ದ್ವಾದಶಿಗೆ ಅಂದರೆ ಉತ್ಥಾನ ದ್ವಾದಶಿಯ ದಿನ ಏಳ್ತಾನೆ ಅನ್ನುವ ಕಾರಣಕ್ಕೆ ಎಲ್ಲರೂ ಚಾತುರ್ಮಾಸ್ಯ ವ್ರತವನ್ನು ಆಚರಣೆಯನ್ನು ಮಾಡ್ತೀವಿ. ಈ ಒಂದು ನಾಲ್ಕು ತಿಂಗಳು ಯಾವುದೇ ಒಂದು ಶುಭ ಕಾರ್ಯಗಳು ಮಾಡಬಾರ್ದು ಅಂತ ಶಾಸ್ತ್ರಗಳು ಹೇಳ್ತವೆ. ಯಾಕೆ ಅಂದರೆ ಭಗವಂತ ನಿದ್ರೆಯಲ್ಲಿರ್ತಾನೆ, ಆದ ಕಾರಣ ನಾವು ಯಾವುದೇ ಒಂದು ಶುಭ ಕಾರ್ಯ ಮಾಡಿದ್ರೂ ಭಗವಂತನ ಆಶೀರ್ವಾದ ನಮಗೆ ಸಿಗೋದಿಲ್ಲ. ಅಂದರೆ ಮುಂಜಿಗಳು, ಮದುವೆಗಳು, ಗೃಹ ಪ್ರವೇಶಗಳು ಈ ಥರದ ಶುಭ ಕಾರ್ಯಗಳನ್ನು ಈ ನಾಲ್ಕು ತಿಂಗಳು ಯಾರೂ ಮಾಡೋದಿಲ್ಲ. ಹಾಗಾಗಿ ಈ ಒಂದು ನಾಲ್ಕು ತಿಂಗಳು ಏನಿದ್ರು ಭಗವಂತನ ಸೇವೆ, ಆರಾಧನೆ, ಪೂಜೆಗಳು ಇದಕ್ಕೇ ಸೀಮಿತ ಅಂತ ಹೇಳ್ಬೋದು. ಇನ್ನು ಆಷಾಢ ಶುದ್ಧ ಏಕಾದಶಿ ದಿವಸ ಅವರವರ ಮಠ ಮಂದಿರಗಳಲ್ಲಿ ಮುದ್ರಾಧಾರಣೆ ಕಾರ್ಯಕ್ರಮ ಇರುತ್ತೆ. ಅಲ್ಲಿಗೆ ಹೋಗಿ ಅವರವರ ಕುಲಗುರುಗಳಿಂದ ಮುದ್ರೆಯನ್ನು ಧಾರಣೆಯನ್ನು ಮಾಡಿಸ್ಕೊಂಡು, ಅಂದರೆ ಶಂಖಚಕ್ರವನ್ನು ಧಾರಣೆಯನ್ನು ಮಾಡಿಸ್ಕೊಂಡು ವ್ರತಗಳನ್ನು ಶುರು ಮಾಡ್ತಾರೆ. ಅಕಸ್ಮಾತ್ ಮುದ್ರಾಧಾರಣೆ ಆಗಿಲ್ಲ ನಮಗೆ ಅಂದರೆ ಚಾತುರ್ಮಾಸ್ಯದಲ್ಲಿ ನೀವು ಸಾಧ್ಯವಾದರೆ ನಾಲ್ಕು ತಿಂಗಳಲ್ಲಿ ಯಾವಾಗಲಾದರೂ ಹೋಗಿ ನಿಮ್ಮ ನಿಮ್ಮ ಕುಲಗುರುಗಳು ಇರುವಂತಹ ಸ್ಥಳಕ್ಕೆ ಹೋಗಿ ಮುದ್ರೆಯನ್ನು ತಗೋಬೋದು. ಸಾಧ್ಯವಾದರೆ ಏಕಾದಶಿ ದಿವಸ ತಗೊಂಡು ವ್ರತಗಳನ್ನು ಶುರು ಮಾಡೋದು ಉತ್ತಮ ಅಂತ ನಾನು ಹೇಳ್ತೀನಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಆಷಾಢ ಶುದ್ಧ ಏಕಾದಶಿಯಿಂದ ನಾವು ಯಾವ ಯಾವ ವ್ರತಗಳನ್ನು ಆಚರಣೆಯನ್ನು ಮಾಡಬೇಕು, ಆಮೇಲೆ ಯಾವ್ಯಾವ ದಾನಗಳನ್ನು ಕೊಡಬೇಕು, ತುಂಬ ಇದೆ ಸ್ನೇಹಿತರೆ. ಹೇಳಬೇಕು ಅಂತಂದರೆ ಸುಮಾರು ವೀಡಿಯೋಗಳಾಗುತ್ತೆ ಇದು. ಯಾವ್ಯಾವ ಪೂಜೆಗಳನ್ನು ಮಾಡ್ಕೋಬೇಕು ಎಲ್ಲ ನಾನು ಲೀಸ್ಟ್ ಮಾಡಿ ಇಟ್ಕೊತೀನಿ. ಅದರ ಪ್ರಕಾರ ನಿಮಗೆ ಹೇಳ್ತಾ ಹೋಗ್ತೀನಿ. ನಿಮಗೆ ಯಾವ್ಯಾವುದು ಅನುಕೂಲ ಆಗುತ್ತೋ ಅದೆಲ್ಲನೂ ನೀವು ಸಾಧ್ಯವಾದಷ್ಟು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಇನ್ನು ಚಾತುರ್ಮಾಸ್ಯದ ರಂಗೋಲಿ ಅಂತೂ ವಿಶೇಷವಾಗಿ ಹಾಕಲೇಬೇಕು. ಐದು ವರ್ಷದ ವ್ರತ ಅದು. ಯಾಕಂದರೆ ನಾನು ಹಾಕ್ತಾಯಿದ್ದೀನಿ ಈಗ ನಾಲ್ಕನೇ ವರ್ಷ, ಹಾಗಾಗಿ ನಿಮಗೂ ತೋರಿಸ್ಕೊಡ್ತೀನಿ. ಹೋದ ವರ್ಷವೂ ಹೇಳಿದ್ದೆ ಯಾವ್ಯಾವ ದಾನಗಳನ್ನು ಮಾಡ್ಕೋಬೇಕು. ತುಂಬ ವಿಶೇಷವಾದ ಒಂದು ಈ ಒಂದು ನಾಲ್ಕು ತಿಂಗಳು ಅಂತ ಹೇಳ್ಬೋದು. ಹಾಗಾಗಿ ನೀವು ಎಲ್ಲ ಈ ಒಂದು ಚಾತುರ್ಮಾಸ್ಯವನ್ನು ಉಪಯೋಗ ಮಾಡಿಕೊಳ್ಳ್ರಿ. ಯತಿಗಳು ಕೆಲವೊಂದು ಕಡೆ ಚಾತುರ್ಮಾಸ್ಯಕ್ಕೆ ಕೂತ್ಕೊತಾರೆ ಮಠಗಳಲ್ಲಿ ಅಥವಾ ಬೇರೆ ಬೇರೆ ಯಾತ್ರಾ ಸ್ಥಳಗಳಲ್ಲಿ. ಹಾಗಾಗಿ ಹೋಗಿ ದರ್ಶನವನ್ನು ಮಾಡ್ಕೊಂಡು ಬನ್ನಿರಿ, ತುಂಬ ಒಳ್ಳೆಯದು. ಹಾಗಾಗಿ ಈ ಒಂದು ನಾಲ್ಕು ತಿಂಗಳು ಚಾತುರ್ಮಾಸ್ಯ ತುಂಬ ವಿಶೇಷವಾದ ದಿನಗಳು ಸ್ನೇಹಿತರೆ. ಹಾಗಾಗಿ ಎಲ್ಲ ನಿಮಗೆ ವಿವರವಾಗಿ ಮುಂದಿನ ವಿಡಿಯೋಗಳಲ್ಲಿ ಒಂದೊಂದಾಗಿ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಎಲ್ಲರೂ ಕಾಯ್ತಾ ಇರ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.